ನಮಸ್ತೆ ಗೆಳೆಯರೆ, welcome back to YouTube channel. ಜೈಲಿಗೆ ಬಂದ ಆಪ್ತರ ಬಳಿ ಈ ವಿಚಾರಕ್ಕೆ ಕಣ್ಣೀರು ಹಾಕಿದ್ದಾರಂತೆ ದರ್ಶನ್ ಅವರು. ಹೌದು, ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ ಅವರು ಈಗ ತಮ್ಮನ್ನು ಭೇಟಿಯಾಗಲು ಬಂದ ಆಪ್ತರ ಬಳಿ ಕಣ್ಣೀರು ಹಾಕಿದ್ದಾರೆ ಎನ್ನಲಾಗುತ್ತಿದೆ. ಇತ್ತೀಚೆಗೆ ನಟ ದರ್ಶನ್ ಅನ್ನು ಅವರ ಪತ್ನಿ vijayalaxmi ಮತ್ತು ಅವರ ಮಗ ವಿನೀಶ್, ಅಕ್ಕನ ಮಗ ಮತ್ತು ನಟ ಧನ್ವೀರ್ ಮುಂತಾದವರು ಭೇಟಿಯಾದ ಪರಪ್ಪನ ಅಗ್ರಹಾರದಲ್ಲಿ. ಈಗ ಜೈಲಲ್ಲಿ ನಟ ದರ್ಶನ್ ಅವರನ್ನು ಕಟ್ಟಿ ಹಾಕಿದ ಅನುಭವವಾಗುತ್ತಿದೆ ಅಂತೆ ದರ್ಶನ್ ಆಗಿ. ಹಾಯಾಗಿ ಓಡಾಡಿಕೊಂಡಿದ್ದರು ದರ್ಶನ್ ಅವರು ಹೊರಗಡೆ. ತಮ್ಮ ಇಷ್ಟದ ಆಹಾರ ನೀರು ಇಲ್ಲದೆ ದರ್ಶನ್ ಹೈರಾಣಾಗುತ್ತಿದ್ದಾರಂತೆ. ಅಲ್ಲದೆ ದರ್ಶನ್ ಪ್ರತಿನಿತ್ಯ ವರ್ಕೌಟ್ ಮಾಡಿ ದೇಹ ಹುರಿಗೊಳಿಸುತ್ತಿರುವ ವಿಚಾರದಲ್ಲಿ ಕಟ್ಟುನಿಟ್ಟಾಗಿದ್ದರು. ಆದರೆ ಜೈಲು ಸೇರಿದಾಗಿನಿಂದ ವರ್ಕೌಟ್ಗೆ ಕತ್ತರಿ ಬಿದ್ದಿದೆ ಎನ್ನಲಾಗುತ್ತಿದೆ. ಒಂದೇ ಸಾಲಿನಲ್ಲಿ ಕೂತು ಕೈ ಕಾಲು ಜೋಮು ಹಿಡಿದಿದೆ ಎನ್ನಲಾಗುತ್ತಿದ್ದಾರಂತೆ ಮತ್ತು ಜೈಲೂಟ ಸೇರದೆ ಅಜೀರ್ಣವಾಗುತ್ತಿದೆ ಎಂದು ದರ್ಶನ್ ಅವರು ಹೇಳಿಕೊಂಡಿದ್ದಾರಂತೆ ತಮ್ಮ ಆಪ್ತರ ಬಳಿ. ಇದರಿಂದಾಗಿ ತೂಕ ಕಳೆದುಕೊಳ್ಳುತ್ತಿದ್ದಾರೆ ಎನ್ನಲಾಗುತ್ತಿದೆ ದರ್ಶನ್ ಅವರು. ಒಬ್ಬ ಕಲಾವಿದನಿಗೆ ಮುಖ್ಯವಾಗಿ ಬೇಕಾಗಿರುವುದು ಆತನ ದೇಹ ಸೌಂದರ್ಯ ಕೂಡ ಬಹು ಮುಖ್ಯವಾಗಿರುತ್ತದೆ. ಆದರೆ ವರ್ಕೌಟ್ ಮಾಡದೆ ಸೂಕ್ತ ಆಹಾರವಿಲ್ಲದೆ ತಾವು ಕಷ್ಟಪಟ್ಟು ಗಳಿಸಿದ ಮೈಮಾಟ ಉಳಿಸಿಕೊಳ್ಳಲಾಗುತ್ತಿಲ್ಲ ಎಂದು ದರ್ಶನ್ ಅವರು ಚಿಂತೆ ಮಾಡುತ್ತಿದ್ದಾರಂತೆ. ಇದೇ ವಿಚಾರಕ್ಕೆ ತಮ್ಮನ್ನು ಭೇಟಿ ಮಾಡಲು ಬಂದ ಆಪ್ತರ ಬಳಿ ದರ್ಶನ್ ಅವರು ಕಣ್ಣೀರು ಹಾಕಿದ್ದಾರೆ ಎನ್ನಲಾಗುತ್ತಿದೆ ಈಗ. ಧನ್ಯವಾದಗಳು.